ಇನ್ನು ಆಸ್ಪತ್ರೆ ಸೇರಿದ ನಲವತ್ತೊಂಬತ್ತು ದಿನಗಳ ಬಳಿಕ ದರ್ಶನ್ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದಾರೆ. ಸರ್ಜರಿಯನ್ನ ಮಾಡಿಸ್ಕೊಳ್ಳದೆ ಮನೆಗೆ ದರ್ಶನ್ ಅವರು ವಾಪಸ್ಸಾಗಿದ್ದಾರೆ. ಇನ್ನು ಮಧ್ಯಂತರ ಬೇಲ್ ಪಡೆದುಕೊಳ್ಬೇಕಾದ್ರೆ ದರ್ಶನ್ ಅವರು ಸರ್ಜರಿ ಮಾಡಿಸಿಕೊಳ್ಳುವಂತಹ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಶಸ್ತ್ರಚಿಕಿತ್ಸೆ ತುರ್ತು ಅಗತ್ಯ ಇದೆ ಅಂತ ಮಧ್ಯಂತರ ಜಾಮೀನು ಪಡೆದುಕೊಂಡಿದ್ರು. ಇದೀಗ ದರ್ಶನ್ ಅವರು ಶಸ್ತ್ರಚಿಕಿತ್ಸೆಗೆ ಒಳಪಡದೆ ಡಿಸ್ಚಾರ್ಜ್ ಆಗಿದ್ದಾರೆ. ಮುಂದಿನ ದಿನಗಳಲ್ಲಿ ಇದು ತುಂಬಾ ತೊಂದರೆಗೆ ಒಳಪಡಬಹುದು, ತೊಂದರೆ ಮಾಡಬಹುದು ಅನ್ನೋ ಕಾರಣಕ್ಕೆ ದರ್ಶನ್ ಅವರು ಶಸ್ತ್ರಚಿಕಿತ್ಸೆಗೆ ಒಳಪಡಲಿಲ್ಲ ಅನ್ನುವಂತಹ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ನಟನೆಗೆ ಸಮಸ್ಯೆ ಆಗುವ ಒಂದು ಹಿನ್ನೆಲೆಯಲ್ಲಿ ಅವರ ಕುಟುಂಬಸ್ಥರು ಕೂಡ ದರ್ಶನ್ ಅವರಿಗೆ ಸರ್ಜರಿ ಮಾಡಿಸ್ಕೊಳ್ಳೋದಕ್ಕೆ ಹಿಂದೇಟು ಹಾಕಿದ್ದಾರೆ. ಆಯಿತು, ನಾವು ಈ ಸರ್ಜ ಏನು ಬೆನ್ನು ನೋವಿದೆ, ಈ ಬೆನ್ನು ನೋವಿಗೆ ಚಿಕಿತ್ಸೆಯನ್ನ ಮಾತ್ರ ಪಡೆದುಕೊಳ್ತೀವಿ, ಚಿಕಿತ್ಸೆ ಮೂಲಕವಾಗಿ ನಾವು ಅದನ್ನ ಆ ನೋವನ್ನು ಗುಣಪಡಿಸ್ಕೊಳ್ತೀವಿ, ಆದರೆ ಶಸ್ತ್ರಚಿಕಿತ್ಸೆ ಬೇಡ ಅಂತ ಕುಟುಂಬಸ್ಥರು ಹಿಂದೇಟು ಹಾಕಿದ್ದಾರೆ. ಇನ್ನು ವೈದ್ಯರ ಜೊತೆಯಲ್ಲೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಮಾಡಿದ್ರು, ಸಲಹೆ ಸೂಚನೆಗಳನ್ನು ಪಡೆದುಕೊಂಡ್ರು. ಸಾಕಷ್ಟು ಸಲಹೆ ಸೂಚನೆಗಳ ನಂತರ ನಟ ದರ್ಶನ್ ಅವರು ಶಸ್ತ್ರಚಿಕಿತ್ಸೆಗೆ ಒಳಪಡಲಿಲ್ಲ ಅನ್ನುವಂತಹ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಇನ್ನು ಮನೆಗೆ ನಟ ದರ್ಶನ್ ಅವರು ಇದೀಗ ಕೊನೆಗೂ ವಾಪಸ್ಸಾಗಿದ್ದಾರೆ. ಆರು ತಿಂಗಳ ನಂತರ ಅವರು ತಮ್ಮ ನಿವಾಸವನ್ನ ಮತ್ತೆ ಕಾಣ್ತಾ ಇದ್ದಾರೆ. ಸರಿಸುಮಾರು ಆ ದರ್ಶನ್ ಅವರು ಐದು ತಿಂಗಳವರೆಗೆ ಆ ಜೈಲಿನಲ್ಲಿ ವಾಸ ಮಾಡಬೇಕಾಗಿ ಬಂತು. ಅದಾದ ನಂತರ ಆಸ್ಪತ್ರೆಯಲ್ಲೂ ಕೂಡ ನಲವತ್ತೊಂಬತ್ತು ದಿನಗಳನ್ನು ದರ್ಶನ್ ಅವರು ಕಳೆದಿದ್ದಾರೆ. ನಲವತ್ತೊಂಬತ್ತು ದಿನಗಳವರೆಗೆ ಆಸ್ಪತ್ರೆಯಲ್ಲಿ ಕಳೆದ ಬಳಿಕ ದರ್ಶನ್ ಕೊನೆಗೂ ಇದೀಗ ತಮ್ಮ ನಿವಾಸಕ್ಕೆ ಮರಳಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ದರ್ಶನ್ ಅವರನ್ನ ಕರೆದುಕೊಂಡು ಹೋಗೋದಕ್ಕೆ ಅಂತ ಡಿಸ್ಚಾರ್ಜ್ ಮಾಡಿಸಿಕೊಂಡು ಮನೆಗೆ ಕರೆದೊಯ್ಯೋದಕ್ಕೆ ಅವರ ಕುಟುಂಬಸ್ಥರು ಕೂಡ ಆಗಮಿಸಿದರು. ಇನ್ನು ಆಸ್ಪತ್ರೆಯಲ್ಲಿ ವೈದ್ಯರ ಜೊತೆಯಲ್ಲಿ ಅವರ ಸರ್ಜರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಮಾಲೋಚನೆ ಕೂಡ ಮಾಡಿದ್ರು. ಮುಂದಿನ ದಿನಗಳಲ್ಲಿ ಚಿಕಿತ್ಸೆ ಮೂಲಕವಾಗಿ ಅದನ್ನು ವಾಸಿ ಮಾಡಿಸ್ಕೊಳ್ಳೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಆಯಿತು. ಅದೇ ರೀತಿ ಶಸ್ತ್ರಚಿಕಿತ್ಸೆಯಿಂದ ಮುಂದಿನ ದಿನಗಳಲ್ಲಿ ನಟನೆ ಮಾಡೋದಕ್ಕೆ, ಸ್ಟಂಟ್ ಸೀನ್ಗಳನ್ನು ಮಾಡೋದಕ್ಕೆ ಸಮಸ್ಯೆ ಆಗುವ ನಿಟ್ಟಿನಲ್ಲಿ ಶಸ್ತ್ರಚಿಕಿತ್ಸೆಗೆ ಒಳಪಟ್ಟಿಲ್ಲ ಅನ್ನುವಂತಹ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಕೊನೆಗೂ ನಟ ದರ್ಶನ್ ಇದೀಗ ತಮ್ಮ ಕುಟುಂಬ ಸೇರಿದ್ದಾರೆ. ಇನ್ನು ಆಸ್ಪತ್ರೆಯಿಂದ ಹೊರಬರುವಂತಹ ಸಂದರ್ಭದಲ್ಲಿ ದರ್ಶನ್ ಅವರು ಕುಂಟುತ್ತಲೇ ಆಚೆ ಬಂದರು. ಆಸ್ಪತ್ರೆಯಿಂದ ಕುಂಟುತ್ತಲೇ ಹೊರಬಂದಂತಹ ದರ್ಶನ್ ಆ ಮಗನ ಹೆಗಲ ಮೇಲೆ ಕೈ ಇಟ್ಕೊಂಡು ಆ ನಡೆದು ಆಚೆ ಬಂದರು. ಆ ಮಗನ ಸಹಾಯದೊಂದಿಗೆ, ಆ ಮಗನ ಜೊತೆಗೆ ಆ ಆಸ್ಪತ್ರೆಯಿಂದ ಆಚೆ ಬಂದಂತಹ ದರ್ಶನ್ ತಮ್ಮ ಮನೆಯತ್ತ ಪ್ರಯಾಣ ಬೆಳೆಸಿದ್ದಾರೆ. ಹೊಸಕೆರೆ ಹಳ್ಳಿಯ ಹಳ್ಳಿಯಲ್ಲಿ ಇರುವಂತಹ ತಮ್ಮ ಪತ್ನಿ vijayalakshmi ಅವರ ಫ್ಲಾಟ್ಗೆ ದರ್ಶನ್ ಅವರು ಆಗಮಿಸಿದ್ದಾರೆ. ಪತ್ನಿ ಮನೆಯಲ್ಲೇ ವಿಶ್ರಾಂತಿಯನ್ನು ಕೂಡ ನಟ ದರ್ಶನ್ ಅವರು ಪಡೆದುಕೊಳ್ಳಲಿದ್ದಾರೆ. ಶಸ್ತ್ರಚಿಕಿತ್ಸೆಗಾಗಿ ಆ ಹೈಕೋರ್ಟ್ ಮಧ್ಯಂತರ ಬೇಲ್ ಕೂಡ ಕೊಟ್ಟಿತ್ತು.
ಈ ವಿಚಾರ ಎಲ್ರಿಗೂ ಕೂಡ ಗೊತ್ತಿದೆ. ಆರು ವಾರಗಳವರೆಗೆ ದರ್ಶನ್ ಅವರು ಮಧ್ಯಂತರ ಜಾಮೀನು ಪಡೆದುಕೊಂಡಿದ್ದರು. ಅದಾದ ನಂತರ ಶಸ್ತ್ರಚಿಕಿತ್ಸೆಗೆ ಒಳಪಡಬೇಕು ಅನ್ನುವಂತಹ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕುಟುಂಬಸ್ಥರು ಕೂಡ ಅದಕ್ಕೆ ಬೇಡ ಅನ್ನುವಂತಹ ಒಂದು ನಿರ್ಧಾರವನ್ನು ಮಾಡಿದ್ರು. ಹೀಗಾಗಿ ದರ್ಶನ್ ಅವರು ಆ ಶಸ್ತ್ರಚಿಕಿತ್ಸೆಗೆ ಒಳಪಟ್ಟಿರಲಿಲ್ಲ. ಇನ್ನು ಹೈಕೋರ್ಟ್ ಆರು ವಾರಗಳ ಜಾಮೀನು ಮುಕ್ತಾಯ ಆಗೋದಕ್ಕೆ ಬರ್ತಾ ಇರುವಂತಹ ಸಂದರ್ಭದಲ್ಲೇ ದರ್ಶನ್ ಅವರಿಗೆ ರೆಗ್ಯುಲರ್ ಬೇಲ್ ಕೂಡ ಗ್ರಾಂಟ್ ಆಯಿತು. ರೆಗ್ಯುಲರ್ ಬೇಲ್ ಸಿಗ್ತಾ ಇದ್ದಂತೆ ನಟ ದರ್ಶನ್ ಸರ್ಜರಿಗೆ ಬೇಡ ಅಂತ ಒಂದು ವಿಚಾರವನ್ನು ನಿರ್ಧಾರವನ್ನು ಕೂಡ ಮಾಡಿದ್ರು. ಕುಟುಂಬಸ್ಥರು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ರೆಗ್ಯುಲರ್ ಬೇಲ್ ಸಿಕ್ಕ ಬಳಿಕ ಸರ್ಜರಿಗೆ ನೋ ಅಂದಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಗಣೇಶ್, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗಣೇಶ್, ದರ್ಶನ್ ಅವರು ಆ ಜಾಮೀನು ಪಡೆದುಕೊಳ್ಬೇಕಾದ್ರೆ, ಮಧ್ಯಂತರ ಜಾಮೀನು ತೆಗೆದುಕೊಳ್ಬೇಕಾದ್ರೆ ಸರ್ಜರಿಯ ವಿಚಾರವನ್ನ ಪ್ರಮುಖವಾಗಿ ಅವರು ಪ್ರಸ್ತಾಪ ಮಾಡಿದ್ರು. ಇದೀಗ ಸರ್ಜರಿ ಇಲ್ಲದೆ ತಮ್ಮ ಕುಟುಂಬಕ್ಕೆ, ತಮ್ಮ ನಿವಾಸಕ್ಕೆ ಮತ್ತೆ ವಾಪಸ್ಸಾಗಿದ್ದಾರೆ. ಇವತ್ತು ಡಿಸ್ಚಾರ್ಜ್ ಆಗಿದ್ದಾರೆ. ಮುಂದೆ ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ಪೊಲೀಸರು ಈ ವಿಚಾರ ಪ್ರಸ್ತಾಪ ಮಾಡಬಹುದು, ಮೇಲ್ಮನವಿ ಸಲ್ಲಿಸಬಹುದು. ಆ ಸಂದರ್ಭದಲ್ಲಿ ಇದು ಹಿನ್ನಡೆಗೆ ಏನಾದರೂ ಕಾರಣ ಆಗಬಹುದಾ? ದರ್ಶನ್ ಅವರ ಆರೋಗ್ಯದ ಬಗ್ಗೆ ಏನಾದರೂ ಅಪ್ಡೇಟ್ಸ್ಗಳು ಲಭ್ಯವಾಗಿದ್ರೆ ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಆ ಖಂಡಿತವಾಗ್ಲೂ ದರ್ಶನ್ ಆರೋಗ್ಯದ ಬಗ್ಗೆ ಇನ್ನೂ ಕೂಡ ಯಾವುದೇ ರೀತಿ bgs ಆಸ್ಪತ್ರೆಯಿಂದ ಮಾಹಿತಿಗಳು ಕೂಡ ಲಭ್ಯವಾಗಿಲ್ಲ. ಅಂದ್ರೆ ಮೂಲಗಳು ಹೇಳೋ ಪ್ರಕಾರ ದರ್ಶನ್ ಅವರೇ ಒಂದ್ ರೀತಿಯಲ್ಲಿ ಸರ್ಜರಿಗೆ ಒಪ್ಪಿಲ್ಲ ಅನ್ನುವಂತ ಮಾಹಿತಿ ಇರುವಂತದ್ದು. ಮುಖ್ಯವಾಗಿ ಬೆನ್ನು ನೋವು ಮತ್ತೆ ಕಾಲು ನೋವಿಂದ ವಿಪರೀತವಾಗಿ ದರ್ಶನ್ ಅವರು ಬಳಲ್ತಿದ್ದಾರೆ. ಹಿಂದೆ ಅವರು ಜೈಲು ಸೇರಿದಾಗ, ಅದರಲ್ಲೂ ಬಳ್ಳಾರಿ ಜೈಲಲ್ಲಿ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆದ ಸಂದರ್ಭದಲ್ಲಿ ಆ ಅವರು ಮೆಡಿಕಲಿ ಎಮರ್ಜೆನ್ಸಿ ಇದೆ ಅಂತಂದ್ರೆ ಆ ಬೆನ್ನು ನೋವು ವಿಪರೀತ ಇರುವಂತದ್ದು, ಓಡಾಡ್ಲಿಕ್ಕೂ ಸಾಧ್ಯವಾಗದ ಪರಿಸ್ಥಿತಿಯಲ್ಲಿ ತುರ್ತು ಸರ್ಜರಿ ಅವಶ್ಯಕತೆ ಏನಂತ ಇದೇನಂತಹ ವೈದ್ಯರ ರಿಪೋರ್ಟ್ ಅನ್ನ ಕೋರ್ಟ್ಗೆ ನೀಡಿದ್ರು. ಕೋರ್ಟ್ ಮಧ್ಯಂತರ ಜಾಮೀನನ್ನು ಕೂಡ ಮಂಜೂರು ಮಾಡಿತ್ತು. ಅಂತಂದ್ರೆ ಒಂದೂವರೆ ತಿಂಗಳ ಕಾಲ ಆ ಮಧ್ಯಂತರ ಜಾಮೀನನ್ನ ಆ ನೀಡಿತ್ತು. ಅದಾದ ಬಳಿಕ ನೇರವಾಗಿ ಬಳ್ಳಾರಿಯಿಂದ ಬಳ್ಳಾರಿ ಜೈಲಿನಿಂದ ನೇರವಾಗಿ ಅವರು ಆ ಪತ್ನಿ vijayalakshmi ಅವರ ಮನೆಗೆ ಬಂದು ಒಂದೆರಡು ದಿನಗಳ ಕಾಲ ಬಳಿಕ ಬಿಜಿಎಸ್ ಆಸ್ಪತ್ರೆಯಲ್ಲಿ ದಾಖಲಾಗ್ತಾರೆ. ಸರಿಸುಮಾರು ನಲವತ್ತೆಂಟು ದಿನಗಳ ಬಳಿಕ ಇವತ್ತು ಮತ್ತೆ ಬಿಜಿಎಸ್ ಆಸ್ಪತ್ರೆಯಿಂದ ದರ್ಶನ್ ಅವರು ಡಿಸ್ಚಾರ್ಜ್ ಆಗಿದ್ದಾರೆ. ಮುಖ್ಯವಾಗಿ ಅವರಿಗೆ ಯಾವ್ಯಾವ ರೀತಿ ಕಾಯಿಲೆಗಳಿತ್ತು, ಏನಿತ್ತು ಅನ್ನೋದ್ರ ಬಗ್ಗೆ, ಆ ಹಾಗೇನೆ ಚಿಕಿತ್ಸೆಗೆ ಅವಶ್ಯಕತೆ ಇಲ್ವಾ ಇತ್ತ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ವೈದ್ಯರು ಸ್ಪಷ್ಟನೆ ನೀಡಬೇಕು. ಆದ್ರೆ ವೈದ್ಯರು ಕೂಡ ಯಾವುದೇ ರೀತಿ ಮಾಹಿತಿಗಳನ್ನಾಗ್ಲಿ ಪ್ರಕಟಣೆಯಲ್ಲಿ ಅದು ಕೂಡ ನೀಡ್ತಾ ಇಲ್ಲ. ಇದು ಹಲವು ಅನುಮಾನಗಳು ಕೂಡ ಕಾರಣ ಆಗಿದೆ. ಅಲ್ಲದೇನೆ ಈಗ ರೆಗ್ಯುಲರ್ ಬೇಲ್ ಕೂಡ ದರ್ಶನ್ ಹಾಗೂ ಈ ರೇಣುಕಾಸ್ವಾಮಿ ಕೊಲೆ ಸಂಬಂಧಪಟ್ಟಂತ ಆರೋಪಿಗಳೆಲ್ಲರೂ ಕೂಡ ರೆಗ್ಯುಲರ್ ಬೇಲ್ ಆಗಿದೆ. ಸಹಜವಾಗಿ ದರ್ಶನ್ ಅವರು ಕೂಡ ಬೇಲ್ ಆಗಿರುವಂತಹ ಹಿನ್ನೆಲೆಯಲ್ಲಿ ಇವರು ಸರ್ಜರಿಗೆ ಒಪ್ಪದೇ ಇರುವಂತಹ ಕಾರಣಗಳು ಇರುವಂತಹ ಹಿನ್ನೆಲೆಯಲ್ಲಿ ಇವತ್ತು ಆ ಪತ್ನಿ vijayalakshmi ಅವರ ನಿವಾಸ ಹೊಸಕೆರೆಹಳ್ಳಿ ಅಪಾರ್ಟ್ಮೆಂಟ್ ಏನಿದೆ ಅಲ್ಲಿ ಬಂದು ಈಗ ವಿಶ್ರಾಂತಿಯನ್ನ ಪಡ್ಕೊಳ್ತಿದ್ದಾರೆ. ಈ ಎಲ್ಲ ಬೆಳವಣಿಗೆಗಳನ್ನ ಆಸ್ಪತ್ರೆ ವೈದ್ಯರು ನೀಡುವಂತಹ ರಿಪೋರ್ಟ್ ಅನ್ನ ಅಥವಾ ಅದನ್ನ ಮುಂದಿನ ವಿಚಾರಣೆಯಲ್ಲಿ ಕೋರ್ಟ್ ಕೂಡ ಆ ರಿಪೋರ್ಟ್ ಅನ್ನ ಕೇಳುವಂತ ಸಾಧ್ಯತೆ ಇದೆ. ಆ ಒಂದು ರಿಪೋರ್ಟ್ ಅನ್ನ ಆಧರಿಸಿ ಏನಾದ್ರೂ ಸುಪ್ರೀಂ ಕೋರ್ಟ್ ಮೊರೆಯನ್ನ ಪೊಲೀಸ್ ಇಲಾಖೆ ಹೋಗುತ್ತಾ ಅನ್ನುವಂಥದ್ದು. ಯಾಕೆಂದ್ರೆ ಈಗಾಗಲೇ ಆ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರಂತ ದಯಾನಂದ್ ಅವರು ಕೂಡ ನಿನ್ನೆ ಸ್ಪಷ್ಟನೆ ನೀಡಿರುವಂತದ್ದು, ನಾವು ಮೇಲ್ಮನವಿಯನ್ನು ಸುಪ್ರೀಂ ಕೋರ್ಟ್ ನಲ್ಲಿ ಸಲ್ಲಿಸ್ತೀವಿ. ಆ ಮುಖ್ಯವಾಗಿ ಏನಂತಂದ್ರೆ ನಮ್ಗೆ ಈಗೇನು ಕೊಲೆ ಆರೋಪಗಳಿಗೆ ರೆಗ್ಯುಲರ್ ಬೇಲ್ ಸಿಕ್ಕಿದೆ, ಅದನ್ನ ಬ ನಾವು ಪ್ರಶ್ನಿಸಿ ನಾವು ಸುಪ್ರೀಂ ಮೊರೆ ಹೋಗ್ತೀವಿ. ಇದ್ರ ಸಂಬಂಧಪಟ್ಟಾಗೆ ನಾವು ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಕೂಡ ಸಲ್ಲಿಸಿದ್ದೀವಿ ಅನ್ನುವಂತ ಮಾಹಿತಿಯನ್ನು ನೀಡಿದ್ರು. ಹಾಗಾಗಿ ಆ ಸಹಜವಾಗಿ ಮುಂದೆ ಅದು ಏನಾದ್ರೂ ಸುಪ್ರೀಂಗೆ ಮುಂದಿನ ವಾರ ಮೇಲ್ಮನವಿಗೆ ಏನಾದ್ರೂ ಆ ಖಾಕಿ ಪಡೆ ಹೋಯ್ತು ಅಂತಂದ್ರೆ ಸಹಜವಾಗಿ ಮತ್ತಷ್ಟು ಸಂಕಷ್ಟವನ್ನ ದರ್ಶನ್ ಅಂಡ್ ಟೀಮ್ ಅಥವಾ ಡಿ ಗ್ಯಾಂಗ್ ಏನು ಎದುರಿಸಬೇಕಾಗತ್ತೆ. ಹಾಗಾಗಿ ಆ ಈಗ ಸದ್ಯದ ಮಟ್ಟಿಗೆ ಆ ಒಂದು ಬೆಳವಣಿಗೆಗಳು ಏನು ಕೂಡ ಇಲ್ಲ. ಆಸ್ಪತ್ರೆ ವೈದ್ಯರ ಯಾವ ರೀತಿಯ ಚಿಕಿತ್ಸೆ ನೀಡಬೇಕು, ಯಾವ ರೀತಿ ಚಿಕಿತ್ಸೆಯನ್ನು ನೀಡಿದ್ದೀವಿ, ಸರ್ಜರಿ ಆಗದಿದ್ರೆ ಮುಂದೆ ಅವರಿಗೆ ಗುಣ ಗುಣಮುಖರಾಗೋದು ಯಾವ ಹೇಗೆ, ಯಾವ ಟ್ರೀಟ್ಮೆಂಟ್ ಅನ್ನ ಆ ಮಾಡ್ಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಯಾವುದು ಕೂಡ bgs ಆಸ್ಪತ್ರೆ ವೈದ್ಯರಿಂದ ಇನ್ನೂ ಕೂಡ ಸ್ಪಷ್ಟವಾದ ಮಾಹಿತಿಗಳು ಲಭ್ಯವಾಗಿಲ್ಲ. ಹಾಗಾಗಿ ಆ ಒಂದು ರಿಪೋರ್ಟ್ ಬಂದ್ರೆ ಆ ರಿಪೋರ್ಟ್ ಆಧಾರದಲ್ಲಿ ಪೊಲೀಸರ ನಡೆ ಇರುತ್ತೆ. ಆ ಅದು ಕೂಡ ಪ್ರಮುಖವಾಗಿ ಎವಿಡೆನ್ಸ್ ಆಗುವಂತಹ ಸಾಧ್ಯತೆ ಇರುವಂತಹ ಹಿನ್ನೆಲೆಯಲ್ಲಿ ಸದ್ಯದ ಮಟ್ಟಿಗೆ ದರ್ಶನ್ ಅವರು ಪತ್ನಿ vijayalakshmi ಅವರ ನಿವಾಸದಲ್ಲಿ ಅಪಾರ್ಟ್ಮೆಂಟ್ ನಲ್ಲಿ ವಿಶ್ರಾಂತಿಯನ್ನ ಪಡ್ಕೊಳ್ತಿದ್ದಾರೆ.
ಈಗ ಮತ್ತೊಂದೆಡೆ ದರ್ಶನ್ ಅವರ ಕೆಲವು ಚಿತ್ರಗಳು ಕೂಡ ಪೆಂಡಿಂಗ್ ಇದೆ. ಮತ್ತೊಂದೆಡೆ ಅಭಿಮಾನಿಗಳು ಕೂಡ ಅವರನ್ನ ತೆರೆ ಮೇಲೆ ಕಾಣೋದಕ್ಕೆ ಅಂತ ತುಂಬಾ ಉತ್ಸುಕರಾಗಿದ್ದಾರೆ. ಈ ನಡುವೆ ದರ್ಶನ್ ಅವರ ಅನಾರೋಗ್ಯ ಪರಿಸ್ಥಿತಿ, ಇದೆಲ್ಲದರ ನಡುವೆ ಆ ದರ್ಶನ್ ಅವರು ಮತ್ತೆ ಆಕ್ಟಿವ್ ಆಗಿ ತಮ್ಮ ಪೆಂಡಿಂಗ್ ಇರುವಂತಹ ಸಿನಿಮಾಗಳ ಒಂದು ಚಿತ್ರೀಕರಣದಲ್ಲಿ ಭಾಗಿಯಾಗಬಹುದಾ? ಅದೇ ರೀತಿ ಆದಷ್ಟು ಬೇಗ ಅವರ ಅಭಿಮಾನಿಗಳು ಅವರನ್ನ ತೆರೆಯಲ್ಲಿ ಕಾಣೋದಕ್ಕೆ ಸಾಧ್ಯವಾಗಬಹುದಾ ಅಂತ?
ಇಲ್ಲ, ಖಂಡಿತವಾಗ್ಲೂ ಇದು ಸೆಲೆಬ್ರಿಟಿಗಳ ಆಶಯ ಆಗಿರುವಂತದ್ದು. ಅದ್ರ ಜೊತೆಗೆ ನಿರ್ಮಾಪಕರ ಆ ಆರ್ಥಿಕ ನಷ್ಟ ಅಥವಾ ಆರ್ಥಿಕ ಹೊರೆ ಕೂಡ ಆಗಿರುತ್ತೆ. ಹಾಗಾಗಿ ಅವ್ರನ್ನು ಕೂಡ ಹಿತದೃಷ್ಟಿಯಲ್ಲಿ ಇಟ್ಕೊಂಡು ದರ್ಶನ್ ಅವರು ಎಲ್ಲವನ್ನೂ ಕೂಡ ಮ್ಯಾನೇಜ್ ಮಾಡ್ಬೇಕಾಗುತ್ತೆ. ಹಾಗಾಗಿ ತಕ್ಷಣಕ್ಕೆ ನನಗೆ ಪ್ರೈವಸಿ ಬೇಕು, ವಿಶ್ರಾಂತಿ ಬೇಕು ಅನ್ನೋ ನಿಟ್ಟಿನಲ್ಲಿ ಹೆಂಡತಿ ಮನೆಗೆ ಬಂದಿರುವಂತಹ ಸಾಧ್ಯತೆಗಳು ಕೂಡ ಇರುವಂತದ್ದು. ಅದ್ರ ಬಗ್ಗೆ ಅಂತಂದ್ರೆ ಈಗಾಗಲೇ ಡೆವಿಲ್ ಸಿನಿಮಾ ಸೇರಿದಂತೆ ನಾಲ್ಕೈದು ಸಿನಿಮಾಗಳನ್ನು ಒಪ್ಪಿಕೊಂಡು ಅಡ್ವಾನ್ಸ್ ಅನ್ನು ಕೂಡ ಪಡೆದುಕೊಂಡಿದ್ದಾರೆ ಅನ್ನುವಂತ ಮಾಹಿತಿ ಫಿಲ್ಮ್ ಇಂಡಸ್ಟ್ರಿಯಿಂದ ಬರ್ತಾ ಇರುವಂತದ್ದು. ಆ ಹಾಗಾಗಿ ಅದರ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಟ್ ಕೂಡ ಕೂಡ ಮಾಡ್ಬೇಕಾಗತ್ತೆ. ಇಲ್ಲಿ ಒಂದ್ ರೀತಿಯಲ್ಲಿ ಪ್ರೆಷರ್ ದರ್ಶನ್ ದರ್ಶನ್ ಅಂಡ್ ಟೀಮ್ಗೆ ಅಥವಾ ದರ್ಶನ್ಗೆ ಮುಖ್ಯವಾಗಿ ಇರುವಂತದ್ದು ಏನಂತಂದ್ರೆ, ಒಂದು ಕಡೆ ಹೆಲ್ತ್ ಅನ್ನ ಯಾವ ರೀತಿ ತಕ್ಷಣದಲ್ಲಿ ಸರಿ ಮಾಡ್ಕೋಬೇಕು, ಇನ್ನೊಂದು ಕಡೆ ಸುಪ್ರೀಂ ಕೋರ್ಟಿಗೆ ಏನಾದ್ರೂ ಆ ಪೊಲೀಸ್ ಇಲಾಖೆ ಮೊರೆ ಹೋದ್ರೆ ಲೀಗಲಿ ಯಾವ ರೀತಿ ಫೈಟ್ ಮಾಡ್ಬೇಕು, ಹಾಗೇನೆ ಇದ್ರ ಜೊತೆಗೆ ಈಗ ಒಪ್ಪಿಕೊಂಡಿರುವಂತಹ ಸಿನಿಮಾವನ್ನ ಎಷ್ಟು ಬೇಗ ಮುಗಿಸ್ಬೇಕು ಅನ್ನುವಂಥದ್ದು. ಹಾಗೆಂದ್ರೆ ಆರೋಗ್ಯ ಸರಿಯಾಗಿದ್ದು ಬೇಗ ಚೇತರಿಸ್ಕೊಂಡ್ರೆ ಸಿನಿಮಾದಲ್ಲಿ ಭಾಗಿಯಾಗ್ಬೋದು. ಆ ಸಿನಿಮಾದಲ್ಲಿ ಭಾಗಿಯಾಗಲು ಕೂಡ ಅದನ್ನ ಬೇಗ ಆ ಒಂದು ಭಾಗಿಯಾಗುವ ಸಂದರ್ಭದಲ್ಲಿ ಏನಾದರೂ ಲೀಗಲ್ ಟೀಮ್ ಇಂದ ಮತ್ತೆ ಪ್ರೆಷರ್ ಬಂತು, ಸುಪ್ರೀಂ ಕೋರ್ಟಿಗೆ ಮೊರೆ ಹೋದ್ರೆ ಅದು ಯಾವ ರೀತಿ ಹ್ಯಾಂಡಲ್ ಅನ್ನು ಮಾಡ್ಬೇಕು ಅನ್ನುವಂತಹ ಒಂದಿಷ್ಟು ಪ್ರೆಷರ್ ಅಲ್ಲಿ ದರ್ಶನ್ ಇದ್ದಾರೆ ಅನ್ನುವಂತ ಮಾಹಿತಿ. ಹಾಗಾಗಿ ಸಹಜವಾಗಿ ಮೊದಲು ಕುಟುಂಬದ ಜೊತೆ ಇದ್ದು ಆ ಎಲ್ಲವನ್ನೂ ಕೂಡ ಹಂತ ಹಂತವಾಗಿ ಹ್ಯಾಂಡಲ್ ಮಾಡ್ಬೇಕು ಅನ್ನುವಂತಹ ನಿರ್ಧಾರಕ್ಕೆ ದರ್ಶನ್ ಹಾಗೂ ದರ್ಶನ್ನ ಸ್ನೇಹಿತ ಧನ್ವೀರ್ಗೌಡ ಸೇರಿದಂತೆ ಅವರ ಸ್ನೇಹಿತರು ಹಾಗೂ ಬಳಗ ಆ, ನಿರ್ಧಾರಕ್ಕೆ ಬಂದಿದೆ ಅನ್ನುವಂಥದ್ದು ಈಗ ಮೇಲ್ನೋಟಕ್ಕೆ ಗೊತ್ತಾ ಗೊತ್ತಾಗ್ತಾ ಇರುವಂತದ್ದು. ಒಪ್ಪಿಕೊಂಡಿರುವಂತ ಸಿನಿಮಾವನ್ನ ಸಿನಿಮಾವನ್ನ ಕೂಡಲೇ ಮಾಡ್ಬೇ ಮಾಡ್ಲೇಬೇಕಾಗತ್ತೆ. ಯಾಕೆಂದ್ರೆ ಈ ಒಂದು ಕೊಲೆ ಅಥವಾ ಘಟನೆ ನಡೆಯೋಕ್ಕಿಂತ ಮುಂಚೆ ಒಪ್ಪಿಕೊಂಡಂತಹ ಸಿನಿಮಾಗಳಾಗಿರುತ್ತೆ. ಆ ಕಾಟೇರ ಸಿನಿಮಾ ಸಕ್ಸಸ್ ಆದ ಸಂದರ್ಭದಲ್ಲಿ ದರ್ಶನ್ ಅವರಿಗೆ ಸಾಕಷ್ಟು ಆಫರ್ಗಳು ಬರ್ತಾ ಇದೆ. ಆ ಹಾಗಾಗಿ ಅವರು ಒಂದಿಷ್ಟು ಆ ಒಂದು ಬಹುಕೋಟಿ ಮೊತ್ತದ ಸಿನಿಮಾಗಳನ್ನು ಕೂಡ ಅವರು ಆ ಸಂದರ್ಭದಲ್ಲಿ ಒಪ್ಕೊಂಡಿದ್ರು. ಆದ್ಮೇಲೆ ಈ ತರದ ಒಂದು ಘಟನೆ ನಡೆದ ಸಂದರ್ಭದಲ್ಲಿ ಜೈಲು ಪಾಲಾಗಿದ್ರು. ಹಾಗಾಗಿ ಸಹಜವಾಗಿ ನಿರ್ಮಾಪಕರು ಕೂಡ ಆತಂಕ ಆಗಿತ್ತು. ನಾವು ಎಲ್ಲೋ ಎಲ್ಲಿಂದಲೋ ಕೋಟಿಯಷ್ಟು ಹಣ ತಂದು ಈ ಒಂದು ಇವರಿಗೆ ಹಣವನ್ನ ಇನ್ವೆಸ್ಟ್ ಮಾಡಿದ್ವಿ, ಅದರದ್ದು ಈಗ ತಕ್ಷಣ ಲೀಗಲಿ ಈ ತರ ಕೊಲೆ ಆರೋಪಗಳು ಬಂದಾಗ ಜೈಲು ಸೇರಿದಾಗ ಸಿನಿಮಾಗಳು ಕೊಟ್ಟಂತ ಡೇಟಿಗೆ ಮುಗಿದ ಸಂದರ್ಭದಲ್ಲಿ ಆರ್ಥಿಕವಾಗಿ ನಿರ್ಮಾಪಕರಿಗೂ ಕೂಡ ಹೊರೆ ಆಗುತ್ತೆ. ಹಾಗಾಗಿ ಅವರಿಂದಲೂ ಕೂಡ ದರ್ಶನ್ ಅವರಿಗೆ ಪ್ರೆಷರ್ ಇರುವಂತ ಹಿನ್ನೆಲೆಯಲ್ಲಿ ಎಲ್ಲವನ್ನೂ ಕೂಡ ಹ್ಯಾಂಡಲ್ ಮಾಡ್ಬೇಕಂತ ಪರಿಸ್ಥಿತಿಯಲ್ಲಿ ಈಗ ನಟ ದರ್ಶನ್ ಇರುವಂತದ್ದು.
ಧನ್ಯವಾದಗಳು ಗಣೇಶ್ ನಿಮ್ಮೆಲ್ಲ ಮಾಹಿತಿಗೆ.